ನಿಮ್ಮ ಅಪ್ಪಗ ನೀ ಹುಟ್ಟಿದ್ರೆ ಅಲ್ಲ, ಒಂದ್ ಲೀಟರ್ ಪೆಟ್ರೋಲ್ ತಂದು ಕೊಡು.
ಅದನ್ನ ಬಿಡ್ರಿ. ಅದು ಎದಕ್ ಬರ್ತೈತ್ರಿ? ಅದು ಸತ್ರ ಎದಕ್ ಬರ್ತೈತಿ?
ಅಲ್ಲ, ಹೆಲ್ಪ್ ಮಾಡ್ತೇ ನೀನು?
ನೀ ಏನ್ ಮಾತಾಡ್ತಿಲ್ಲ? ಏನು ಹಿಂಗೆ ಅಣ್ಣ
ನೀ ಬರೀ ಎಣ್ಣೆ ಹಾಕು, ನಾ ಉರಿ ಹಚ್ಕೊಂತೀನಿ.
ಯಾರೋ ಕಾಳಜಿ ಮಾಡಿ ಹೇಳೋದಿಲ್ಲ.
ಎಣ್ಣೆ ಹಾಕು, ನಾ ಉರಿ ಹಚ್ಕೊಂತೀನಿ.
ಹೊರಗೆ ಬಂದೀವಿ, ಅವರೇ
ನೀ ಅದ್ ಎಲ್ಲಿ
ಅಳಬೇಡಿ, ಆಯ್ತು, ಸಮಾಧಾನ ಸಮಾಧಾನ ಅಷ್ಟೇ.
ನನಗೆ ಸಾವಿರ ಫ್ಯಾಮಿಲಿ, ಸಾವಿರ ಜನ ಅದಾರ ನನ್ನ ಬಂಧುಗಳಗ. ನೀ ಯಾರು ನನ್ ಬೇಕಾದ್ರೆ ಸಾವಿರ ಜನ ಅದಾರ ನನ್ನ ಬಂಧುಗಳು.
ಅವ್ರು ಅವ್ರ ಮನೆಯಾರ.
ಈಗ ಯಾ ಸಾಕ್ಷಿ ಇಲ್ಲ, ಯಾವ್ದಾರಲ್ಲ, ಯಾರು ಕೇಳೋದಿಲ್ಲ. ಸೈ ತಗೋ, ಇಲ್ಲಿ ಪೆಟ್ರೋಲ್ ಹಾಕಿ ಉರಿ ಹಚ್ಚು. ನೀ ಪೆಟ್ರೋಲ್ ಈ ಸದ್ದ ಪೆಟ್ರೋಲ್ ಹಾಕಿ ಉರಿ ಹಾಕಿ ನೀನು.
ನನಗ ಬೇಕಂತೇಳಿ ಮತ್ತೆ
ಜಾರು ತೊಗೊಂಬರ್ರಿ.
ಇಲ್ಲ ಅಂದ್ರೆ ಹಾದ್ರ ಕುಟ್ಕೊಂಡ್ ನೀನು, ಹಾದ್ರ ಕುಟ್ಟಿ ನೀನು.
ಅಣ್ತಂಬ ಅಂತ ಕರ್ಕೊಂಬಂದಿ ನಾನು. ಅದ್ರ ಕೊಟ್ಟಿನಿ ಬಾ, ಅದ್ರ ಕೊಟ್ಟಿನಿ. ಹಿಂಗೆ ಅಣ್ತಂಬಳತಿ ಕಾಳಜಿ ಮಾಡಿ ಬರೋದಿಲ್ಲ, ಯಾರೋ ಕಾಳಜಿ ಮಾಡಿ ಹೇಳೋದಿಲ್ಲ.
ನೀ ಬರೀ ಎಣ್ಣೆ ಹಾಕು, ನಾ ಉರಿ ಹಚ್ಕೊಂತೀನಿ.
ಬಾ, ಹೊರಗೆ ಬಂದೀವಿ, ಅವರೇ ಅಣ್ತಂಬಗಳು.
ಎಣ್ಣೆ ಹಾಕು, ನಾ ಉರಿ ಹಚ್ಕೊಂತೀನಿ. ನೀ ಅದು ಎಲ್ಲಿ ಹೇಳ್ತಿ ಹೇಳು, ನಾ ನಾ ಆತ್ಮಹತ್ಯೆ ಮಾಡ್ಕೊಂಡೇನೆ ಅಂತ ಹೇಳು.
ಈಗ ಏನ ಏನಾಗೋದಿಲ್ಲ, ಏನಾಗೋದಿಲ್ಲ ಬಾ,
ಸೈ ತಗೋ ನೀನು. ಬಾಂಡ್ ಪೇಪರ್ ತೊಂಬ, ಉರಿ ಹಚ್ಚಿಲ್ಲ ನನ್ನ.
ಏನಾಗೋದಿಲ್ಲ ಬಾ, ಒಳಗೆ ಏನಾಗೋದಿಲ್ಲ ಬಾ, ಏನಾರ ಬಾ.
ಏ ಸುವರ್ಣ ಮಗನ, ಹಾದ್ರಿಗಿತ್ತಿ ಚೋದಿ ಮಗನ,
ಹೌದು, ಅದೆಲ್ಲ ಕರೆನ ಬಾ. ನಾನು ಹೊರಗೆ ಬಾ, ನೀನು ಹೊರಗೆ ಬಾ.
ಸಾವಿರ ಗಾಡಿ ಹುಟ್ಟಿ ನೀ ಚೋದಿ ಮಗನ.
ಹಾಂ ಹಾಂ ಹೌದು, ಕರೆಕ್ಟ್ ಐತಿ ನೀ ಹೇಳೋದ. ಈಗ ಬಾ, ಹೊರಗೆ ಬಾ, ಹೊರಗೆ ಬಾ.
ಕುತ್ತಿಗೆ ತೋರಿಸ್ಕೊಂಡು ಹೊಳ್ಳಿ ಬರ್ತಿದ್ದೀವಿ ನಾವು. ಹೋಗಿ ಒಂದು ಬರ್ರಿ, ಇದು ಮಾಡಿ ಬರ್ರಿ.
ಹಾಂ,
ಹ್ಮ್
ಅಲ್ಲ, ಯಾರು ಕಾಳಜಿ ಮಾಡ್ತಾರ?
ತೋರ್ಸ್ಕೊಂಡು ಬರ ಬರ್ರಿ.
ಅಲ್ಲ, ನೀನಾರ ಒಂದ್ ಹೆಲ್ಪ್ ಮಾಡ್ತೆ?
ಯಾರು ಯಾರು ಕಾಳಜಿ ಮಾಡ್ತಾರ?
ಹ್ಞೂ, ಹೇಳ್ರಿ.
ಏನ್
ಒಂದ್ ಲೀಟರ್ ಪೆಟ್ರೋಲ್ ತೊಂಬ ಹೋಗ್ ನೀನು ನಿಮ್ಮ ಅಪ್ಪಗ ನೀ ಹುಟ್ಟಿದ್ರೆ.
ಅನ್ಬೇಡ ಹಂಗ.
ಅದು ತಗೊಂಡ್ ಬಿಡ್ರಿ.
ನೀ ನೀ ನೀ
ಅಲ್ಲ, ಒಂದ್ ಲೀಟರ್ ಪೆಟ್ರೋಲ್
ಅದು ಎದಕ್ ಬರ್ತೈತ್ರಿ?
ನೀ
ತಂದು ಕೊಡು ನೀ.
ಅದು ಸತ್ರ ಎದಕ್ ಬರ್ತೈತಿ?
ಏನ್ ನೀ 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 ಏನ್ ಮಾತಾಡಕತ್ತಿಲ್ಲ?
ಅಲ್ಲ, ಹೆಲ್ಪ್ ಮಾಡ್ತೇ ನೀನು?
ಜೀವನ ಎದಕ್ ಬರ್ತೈತ್ರಿ?
ಅಲ್ಲ, ನೀ ನಂಗೆ ಹೆಲ್ಪ್ ಮಾಡ್ತೆ?
ನೀ ನೀ ಏನ್ ಮಾತಾಡ? ನಿನ್ನ ಮಗನ ಮಾತಾಡ, ನಿನ್ನ ಮಗ
ನೀ ನಂಗೆ ಹೆಲ್ಪ್ ಮಾಡ್ತಿಲ್ಲ?
ತೋರ್ಸ್ಕೊಂಡ್ ಬಂದಿಂದ ಹೆಲ್ಪ್
ಮಾತಾಡ್ದಂಗ ಅದ.
ಅಲ್ಲ, ನೀ ನಂಗೆ ಹೆಲ್ಪ್ ಮಾಡ್ತೀವಿಲ್ಲ?
ಮಾಡ್ತೀವಿ ನಾವು. ತೋರ್ಸ್ಕೊಂಡ್ ಬಂದಿಂದ ಮಾಡ್ತೀವಿ ಬರ್ರಿ.
ಒಂದ್ ಲೀಟರ್ ಪೆಟ್ರೋಲ್ ತೊಂಬ ನೀನು.
ಈಗ ತೋರ್ಸ್ಕೊಂಡ್ ಬರೋದು ಹೇಳ್ತಿದ,
ತೋರ್ಸ್ಕೊಂಡ್ ಬಂದಿಂದ
ಅಲ್ಲ, ನೀ
ತೋರ್ಸ್ಕೊಂಡ್ ಬರೋದು ಹೆಲ್ಪ್
ಮಾಡ್ತೀವಿ
ಒಂದ್ ಪೆಟ್ರೋಲ್ ಎಣ್ಣೆದಷ್ಟು ತಂದು ಕೊಡ್ಬಿಟ್ಟು ನೀ ನಂಗೆ ಹೆಲ್ಪ್ ಮಾಡ್ತೀಯ?
ಅದನ್ನ.
ಬರ್ರಿ.
ನೋಡ್ಲೆ,
ಅಲ್ಲ, ನೀ ನಂಗೆ ಹೆಲ್ಪ್ ಮಾಡ್ತಿಲ್ಲ ಈಗ?
ಬಂದ್ರೆ ಬರ್ರಿ ಹೊರಗೆ.
ನೀನ್ ಕಾಲ್
ಯಾಕೆ
ಎಕ್ಸೈಸ್ ಪೊಲೀಸ್ ಮನು ಡಿ ಸಿ ಎಸ್ ಇರ್ತಾನೆ, ಧಾರವಾಡ ಡಿ ಸಿ ಎಸ್.
ಹಿಡ್ಕೊಂತೀನಿ, ನಾ ಒಂದ್ ಪೆಟ್ರೋಲ್ ತೊಂಬ ಹೋಗ್ ನೀನು. ಅಲ್ಲ, ಒಂದ್ ಲೀಟರ್ ಪೆಟ್ರೋಲ್ ತೊಂಬ ನೀನು. ನಿಮ್ಮ ಅಪ್ಪಗ ನೀ ಹುಟ್ಟಿದ್ರಂದ್ರ ನೀ ತಂದು ಕೊಡು
ಸೊಸಿನೂ ಸೇಮ್ ಪೊಲೀಸ್
ಹ್ಮ್.
ಈಗ ನನ್ಗೆ, ಬೇರೆ ಏನು ಬೇಡ.
ಅವರು. ಈಗ ಹಂಗ ನಮ್ಮ ಸೊಸಿ
ಎಲ್ಲಿ ಬರ್ರಿ,
ಅಲ್ಲಿ ನೀ ನನ್ಗೆ ಹೆಲ್ಪ್ ಮಾಡ್ತಿಲ್ಲ?
ಹೆಂಗ್ ಹೋಗ್ತಾರಲ್ಲ ಹಂಗ ಬರ್ತಾರ ಅವರು.
ಒಂದ್ ಲೀಟರ್ ಪೆಟ್ರೋಲ್ ತೊಂಬಂದ್ ಕೊಡು ನೀನು.
ತೋರಿಸ್ಕೊಂಡ್ ಬಂದಿ ಹೆಲ್ಪ್ ಮಾಡೋಣ ಬರ್ರಿ.
ತೋರ್ಸ್ಕೊಂಡ್ ಏನ್ ಕೊಡಪ್ಪ, ತೋರ್ಸ್ಕೊಂಡ್
ಯಾಕರ
ಇಲ್ಲ ಅಪ್ಪಿ, ಈ ಸದಾ ತೊಂಬಂದ್ ಕೊಡು ನೀನು. ಈ ಸದಾ
ಇಲ್ಲ
ಹೊರಗೆ ಬರ್ರಿ.
ತೊಂಬಂದ್ ಕೊಡು ನೀನು.
ಇಲ್ಲ, ಬಾ, ಹೊರಗೆ ಬಾ. ಅಲ್ಲ, ಅವ್ರು ಯಾಕೆ ಬೇಕಾಗೈತಿ?
ಅಲ್ಲ, ಈ ಸದ್ದ ನೀ ತೊಂಬಂದ್ ಕೊಡು, ಈ ಕಟ್ ಮಾತಾಡ್ ನೀನು.
ಅವ್ರು ಯಾಕೆ ಬೇಕಾಗೈತಿ ಅದಕ್ಕೆ?
ಏನ್ ಬರ್ರಿ.
ಅಲ್ಲ, ಒಂದ್ ಲೀಟರ್ ಎಣ್ಣೆ ತೊಂಬಂದ್ ಕೊಡು ಈಗ ನೀನು.
ಚಲೋ ಆಗಲ್ಲ ಅಂತ ಬಂದಾರ ಅವ್ರು, ಕೆಟ್ಟ ಆಗಲ್ಲ ಅಂತ ಬಂದಾರ ಅವ್ರು.
ಏ, ಸತ್ರ ಎದಕ್ ಬರ್ತೈತ್ರಿ?
ಹಾ,
ಅಲ್ಲ, ನೀ ನೀ ಒಂದ್ ಲೀಟರ್ ಎಣ್ಣೆ ತೊಂಬಂದ್ ಕೊಡೋದು ಅಷ್ಟೇ ಮಾಡಿ ನೀನು.
ಮನುಷ್ಯಾಗಿ ಹುಟ್ಟಿದ್ದಕ್ಕೆ ಏನ್ ಪ್ರಯೋಜನ ಐತೆ ಹೇಳ್ರಿ? ಹಾ,
ಬಂದ್ರ ಬಾ ನೀ ಹೊರಗ. ನೀ ಊರಿಗೆ ನಮ್ ಜೀವನ ಅಣಬಾರ್ದ ಹಂಗ, ಅಣಬಾರ್ದ ಹಂಗ
ನಿಮ್ಮ ಅಪ್ಪಗ ನೀ ಹುಟ್ಟಿದ್ರ ಒಂದ್ ಲೀಟರ್ ಎಣ್ಣೆ ತೊಂಬಂದ್ ಕೊಡು ಈಗ ನೀನು.
ಬರ್ರಿ ಬರ್ರಿ
ನಮ್ಮ ಮಗ ಇದ್ದಂಗ
ಆದ್ರೂ ಹುಟ್ಟಿದ್ರ ಅಷ್ಟ ನೀ ಹೆಂಗ್ ಮಾತಾಡ್ತಿ ಇಲ್ಲಿ?
ಬರ್ರಿ
ಮಾತಾಡ್ಬಾರ್ದ. ಹೊರಗೆ ಬಾ ನೀ.
ಬೇರೆದವ್ರ ಮನ್ಯಾಗ ಬಂದು
ಹೊರಗೆ
ಯಾಕ?
ಬೇರೆದವ್ರ ಮನ್ಯಾಗ ಬಂದು ಮತ್ತೇನಿಲ್ರಿ
ಹೊರಗೆ.
ಯಾರು ಮೇಡಮ್, ಈಗ ನೀವು ದೊಡ್ಡವರು ಎಲ್ಲ, ಯಾರ ಮನ್ಯಾಗ ತಪ್ಪ ಪ್ರಾಬ್ಲಮ್ ಇಲ್ಲ ಹೇಳ್ರಿ?
ಅಲ್ರಿ ಸರ್.
ಎಲ್ಲಾರ ಮನ್ಯಾಗ ಐತಿಲ್ಲ? ಹಾ.
ಅದೃಷ್ಟ ಅಲ್ಲನ್ರಿ ಸರ್, ಹಿಂಗೆ ಕೇಳಕ್ ಕುಂತಿಲ್ಲ ನಾನು.
ಮತ್ತೆ ಏನ್ ಏನ್ ನಿಮಗೆ ಏನ್ ಏನ್ ಪ್ರಾಬ್ಲಮ್ ಹೇಳ್ರಿ.
ಅವ್ರು ಇನ್ನೊಂದ್ಸಲ ಪೊಲೀಸ್ ಲೇಡಿ ಅಲ್ಲ
ಮತ್ತೆ ಬಾಳ ತೆಗೀರಿ.
ನನ್ನ ಅದೃಷ್ಟ ರೀ, ನೀವು ಇಷ್ಟು ಬಂದಿರೋದು ಸಾಕ್ರಿ.
ಅಲ್ಲ ಅಲ್ಲ.
ವೆರಿ ಗುಡ್. ಹಾಂ, ಮತ್ತೆ
ಎಲ್ಲ ಸತ್ಲೈತಿ.
Very good, very good.
Hyper active ಮಾತಾಡೋದು. ನಾವು ಹಿಂಗೆ ಮುಸ್ಲಿಮ್, ನಾವು ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಅವ್ರು ಹುಟ್ಟಿದ್ರು ನಮಗೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ, ನಮ್ಮಲ್ಲಿ ರೆಗ್ಯುಲರ್ ಎಲ್ಲ ಕೇಸ್, ನಾವೇನು ತಲೆ ಕೆಡ್ಸ್ಕೊಳಲ್ಲ, ಬರ್ರಿ ಯಾಕಾರ ಅಂದ್ವಿ ನಾವು.
ಹಾಂ ಹಾಂ.
ಗ್ಲಾಸ್ ಹೊಡೆದ್ಬಿಟ್ರು ಒಂದು ಅದೆಲ್ಲ ಇದು ಮಾಡಿ ಕೈಗೆಲ್ಲ ಇದು ಮಾಡ್ಕೊಟ್ರು. ಅವರು ಅಲ್ಲೆಲ್ಲ ಹೊಡೆದು ಅಲ್ಲಿ ಹಾಕಿದ್ರು ಸರ್, ಕೆಳಗಡೆ ಇಟ್ಟಿದ್ವಿ, ಅಲ್ಲೆಲ್ಲ ಲಾಕ್ ಮಾಡ್ಕೊಂಡ್ಬಿಟ್ರು. ಇದು ಎಷ್ಟೊತ್ತರ ಅದನ್ನ ಹಾಕಿದ್ರಿ ಮೇನ್ ಡೋರ್ ಒಳಗಿಂದ ಇದನ್ನ ಎರಡು ಸೇರಿ ಹಾಕೊಂಡ್ಬಿಟ್ರು. ತಾಸು ನಿಂತ್ಕೊಂಡು ಟ್ರೈ ಮಾಡಿ one nought eight ambulance stop sir.
ಮಕ್ಕಳು ಭವಿಷ್ಯ
Ambulance stop.
ನಿನ್ನೆನೂ ಎರಡು ಗಂಟೆ ನಿಂತ್ಕೊಂಡಿದ್ವಿ, ಇವತ್ತು.
ಎಲ್ಲರಿಗೂ ಅಷ್ಟೆಲ್ಲ.
ಸರ. ಬ್ಯಾಡ ಬ್ಯಾಡ್ರಿ. ಇಲ್ಲ ಇಲ್ರಿ, ಬಲ್ರಿನಾ ಬಲ್ರಿನಾ ಬಲ್ರಿ ಸರ್ನ, ಬಲ್ರಿನಾ
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ ಮಾಮ, ಆರಾಮ್ ಆರಾಮ್ ಆರಾಮ್, ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ,
ಕುಂದ್ರಿ ಕುಂದ್ರಿ ಅಮರ, ಕುಂದ್ರಿ ಕುಂದ್ರಿ ಕುಂದ್ರಿ, ಕುತ್ಕೋರಿ ಕುತ್ಕೋರಿ ಕುತ್ಕೋರಿ.
ಬಲ್ರಿನಾ ಬಲ್ರಿನಾ
ಏನ್ ಸಮಾಧಾನ ಆಗಿರಿ, ಏನ್ ಪ್ರಾಬ್ಲಮ್?
ಸಮಸ್ಯೆ ಎಲ್ಲಾರ ಮನ್ಯಾಗ ಇರ್ತದೆ.
ಬಲ್ರಿ ಸರ್ ನಾನು.
ಇರ್ಲಿ ಇರ್ಲಿ, ಅಳಬೇಡ್ರಿ, ಅಳ್ಬೇಡಿ, ಆಯ್ತು, ಸಮಾಧಾನ ಸಮಾಧಾನ ಅಷ್ಟೇ, ಅಳ್ಬೇಡಿ
ಆರಾಮಿಲ್ಲ, ಆರಾಮ. ಬರ್ಸ.
ಅಳ್ಬೇಡಿ,
ಬರ್ಸಿ.
ಸೇರ್ ಕೊಡಿ.
ಇಲ್ಲ ಇಲ್ಲ.
ಅಳ್ಬೇಡ್ರಿ ಮೇಡಮ್.
ಹಲೋ, ಡಾಕ್ಟರ್ ಬಂದಾರ ಇಲ್ಲಿ.
ಇವತ್ತು ಮಾತಾಡೋದಾಗ ಮಾತಾಡ
ನನ್ನ ಕಲ್ಚರ್ ಬಗ್ಗೆ ನೋಡಿ ನೆಪಿ ನೀನು.
ಎಲ್ಲ ಗ್ಲಾಸ್ ಇರ್ಲು ಬಿಡ್ದ.
ಏನಿಲ್ಲ.
ಮೂವತ್ತೈದು ವರ್ಷ ಆತ್ ನಾ ಇಲ್ಲಿ ಸಂಸಾರ ಮಾಡಕತ್ತಿ. ನೀ ನೋಡಿ ನನ್ ಬಂದ್ ಹೇಳತ್ತಿಲ್ಲ ನೋಡಿ.
ಇಲ್ಲ, ಅವ್ರೇನು ಅವ್ರು ನಿನ್ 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 ತೊಂದ್ರೆ ಅಲ್ಲ, ಬೇರೆದರ್ದು ಬೇರೆದರ್ದು ಹೇಳಕತ್ತಾರ.
ಮೂವತ್ತೈದು ವರ್ಷ ನೀ ನನ್ ಜೊತೆ ಇದೇನೆ, ನನ್ ಬಗ್ಗೆ ಹೇಳತ್ತಿಲ್ಲ ನೀನು.
ಬೇರೆದರ್ದು ಹೇಳಕತ್ತಾರ ಕತ್ತಿ ಅವ್ರು. ಬೇರೆದರ್ದು ಹೇಳಕತ್ತಾರ, ನಿನ್ ನಿಂದಲ್ಲ.
ಅಲ್ಲ, ನನ್ನ ಸಾವಿರ ಫ್ಯಾಮಿಲಿ, ಸಾವಿರ ಜನ ಅದಾರ ಬಂಧು ಬಳಗ. ನೀ ಏನ್ ನನ್ ಬಗ್ಗೆ? ಸಾವಿರ ಜನ ಅದಾರ ನನ್ ಬಂಧು ಬಳಗ.
ಈಗ ಹಸ್ಬೆಂಡ್ ನಾವು one nought eight stop sir.
Not eight.
ನಾವು ಒಂದು ನಾವು ಕಾಲ್ ಮಾಡಿದ್ವಿ, ಅವ್ರ ಮನೆ.
ಅವ್ರ ಅವ್ರ ಮನೆಯಾರ?
ಬಂದ್ ಕುಂತ್ ಮಾತಾಡಿದಾಗ ಸರ ಚೆನ್ನಾಗಿ.
ಇದೆಲ್ಲ ಹೊಡೆದಾಕಿಂದ ನಾವು ಮತ್ತೆ ಫೈರ್ ನಿಮ್ಗೆ ಕಾಲ್ ಮಾಡಿ.
ಸರ್, ಅದ್ರ ಬಗ್ಗೆ ಅಭಿಪ್ರಾಯ ಏನಿದೆ ನಿಮ್ಮದು?
ಸರ್, ಅದೇ ನಮಗೊಂದು ಕಾಲ್ ಬಂತು, ಇಂಥ ಕಳಸಾಪುರ ರೋಡಿಗೆ ಒಂದು ಮನೆಯಲ್ಲಿ ಒಂದು ಹೆಣ್ಮಕ್ಳು ಶ ಒಳಗಡೆ ಇದ್ದಾರೆ, ಒಳಗಡೆ ಲಾಕ್ ಮಾಡಿದಾರೆ, ಯಾರೇ ತೆಗಿಯಾಕೆ ಬಂದರೆ ಗ್ಲಾಸ್ ತೊಗೊಂಡು ಹೊಡಿತಾ ಇದಾರೆ ಅಂತ ಕಲಾ ಕಾಲ್ ಬಂತು. ಅದಕ್ಕೆ ಅವ್ರ ರಕ್ಷಣೆಗಾಗಿ ಬಂದೀವಿ. ಬಟ್ ಅವ್ರು ಮಾತಾಡ್ಕೊಂಡ್ಮೇಲೆ, ಮಾತಾಡಿದಾದ್ಮೇಲೆ ಬಾಗಿಲ ತೆಗೆದ್ರು. ಈಗ ಅವ್ರು ಮಾತಾಡೋದು ನೋಡಿದ್ರೆ ಸ್ವಲ್ಪ ಫ್ರೆಶ್ ಆಗಿ ಮಾತಾಡ್ತಾ ಇದ್ದಾರೆ. ಬಟ್ ಅವ್ರು ಹಿಂದಿನ ಏನು ಸ್ಟ್ರೆಸ್ ಇದೆ ಏನದು ಗೊತ್ತಿಲ್ಲ. ಬಟ್ ಈಗಂತೂ ಚೆನ್ನಾಗಿ ಮಾತಾಡ್ತಾರೆ. ಅವ್ರ ರಕ್ಷಣೆಗಾಗಿ ಬಂದಿದ್ದೀವಿ. ಈಗೆಲ್ಲ ಓಪನ್ ಡೋರ್ ಓಪನ್ ಮಾಡಿದ್ವಿ, ಎಲ್ಲ ಓಪನ್ ಆಗಿದೆ. ಜಿಲ್ಲಾ ಅಗ್ನಿಶಾಮಕ ಗದಗ.
ನಿಮ್ಗೆ ಅನ್ಸಿರೋ ಪ್ರಕಾರ ಅವರು ಆ್ಯಕ್ಟಿವಿಟಿ ನೋಡಿದರೆ ಏನು ಅನ್ಸುತ್ತೆ?
ಏನೂ ಅನಿಸಂಗಿಲ್ಲ. ಈಗ ಕ್ಲೀನಾಗಿ ಮಾತಾಡ್ತಾರೆ ಅವರು, ಫ್ರೆಶ್ ಆಗಿ ಒಳ್ಳೆ ಎಜುಕೇಟೆಡ್ ಥರ ಮಾತಾಡ್ತಾರೆ ಅವ್ರು. ನಮಗೆ ಅವ್ರ ಅವ್ರ ಬಗ್ಗೆ ಈಗಂತೂ ನಮಗೆ ಏನೂ ಅನಿಸ್ತಾ ಇಲ್ಲ.
ಏನು ಅನ್ಸುತ್ತೆ?
ಅವ್ರಿಗೆ ಹಾಂ ಅವ್ರಿಗೇನು ಮೆಂಟಲಿ ಅದಾರೋ ಏನಂತ ಏನಂತಲ್ಲ, ಕ್ಲೀನಾಗಿ ಕ್ಲೀನಾಗಿ ಮಾತಾಡ್ತಾರೆ ಅವರು. ಹಾಂ, ಬೇರೆ ಏನಿಲ್ಲ.